Shri ಗುರುಭ್ಯೋ ನಮಃ. ನಮಸ್ತೇಸ್ತು ಗೋದಾದೇವಿ ವಿಷ್ಣು ಚಿತ್ತ ಸುಪುತ್ರಿಣಿ ತುಳಸೀ ವನೋದ್ಭವೇ ದೇವಿ ಗೋದಾದೇವಿ ನಮೋಸ್ತುತೆ. ಹನ್ನೆರಡು ಆಳ್ವಾರಲ್ಲಿ ಒಬ್ಬ ಸ್ತ್ರೀ ಆಳ್ವಾರ್, ಅದು ಯಾರಪ್ಪ ಅಂತಂದ್ರೆ ಗೋದಾದೇವಿ, ಅಥವಾ ತಮಿಳ್ನಲ್ಲಿ ಹೇಳೋದಾದ್ರೆ ಕೋದೈ ಅಂತಾರೆ. ಸಾಕ್ಷಾತ್ ಭೂದೇವಿ ಅಂಶವನ್ನ ಪಡೆದಿರುವಂತ ಈಕೆ ವಿಷ್ಣು ಚಿತ್ತರ ಅಂತಂದ್ರೆ ತಮಿಳ್ನಲ್ಲಿ ಪೆರಿಯಾಳ್ವಾರ್, ಆಳ್ವಾರ್ಗಳಲ್ಲೇ ತುಂಬಾ ಶ್ರೇಷ್ಠವಾದಂತ ಜ್ಞಾನವುಳ್ಳವರು. ಈ ಹನ್ನೆರಡು ಆಳ್ವಾರಲ್ಲಿ ಒಬ್ಬರಾದಂತ ವಿಷ್ಣು ಚಿತ್ತರು ಪೆರಿಯ ಆಳ್ವಾರ್ ಅನ್ನೋ ಒಂದು ಬಿರುದನ್ನ ಪಡ್ಕೊಂಡಿರ್ತಾರೆ. ಅವರಿಗೆ ಮಕ್ಳು ಇರೋದಿಲ್ಲ. ಆ ಮಕ್ಳು ಇಲ್ಲದ ಕಾರಣ ಅವ್ರಿಗೆ ಸ್ವಲ್ಪ ಬೇಸರವಾಗಿರುತ್ತೆ. ಅವ್ರಿಗೆ ಒಂದು ಅಭ್ಯಾಸ ಇರುತ್ತೆ. ಮಧುರೈಯಲ್ಲಿ ಆ ಶ್ರೀವಳ್ಳಿ ಪುತ್ತೂರ್ ಅನ್ನೋ ಒಂದು ಜಾಗದಲ್ಲಿ ಇವರು ವಿಷ್ಣು ಚಿತ್ತರು ವಾಸ ಮಾಡ್ತಿರ್ತಾರೆ. ಅಲ್ಲಿ ದಿನಾ ನಸುಕಿನಲ್ಲಿ ತುಳಸಿ ವನಕ್ಕೆ ಹೋಗಿ ಅಲ್ಲಿರುವಂತ ತುಳಸಿ ಮತ್ತೆ ಪುಷ್ಪಗಳನ್ನ ಕಿತ್ತು ತಗೊಂಡ್ ಬಂದು ಅದನ್ನ ಮಾಲೆಯನ್ನಾಗಿ ಮಾಡಿ ಅಲ್ಲಿನ ಒಂದು ವಟಪತ್ರ ಸಾಯಿ ದೇವಸ್ಥಾನಕ್ಕೆ ಹೋಗಿ ಆ ಮಾಲೆಯನ್ನ ಸಮರ್ಪಣೆ ಮಾಡುವಂತ ಒಂದು ವಾಡಿಕೆಯನ್ನ ವಿಷ್ಣು ಚಿತ್ತರು ಇಟ್ಕೊಂಡಿರ್ತಾರೆ. ಅವ್ರಿಗೆ ಒಂದೇ ಒಂದು ಕೋರಿಕೆ ಇರುತ್ತೆ, ಏನಪ್ಪಾ ಅಂತಂದ್ರೆ ಮಕ್ಕಳು ಬೇಕು ಅಂತ ಹೇಳೋದು. ಅವರಿಗೆ ಇದೇ ತರ ಅವರು ಪ್ರತಿದಿನ ತುಳಸಿ ವನಕ್ಕೆ ಹೋಗಿ ತುಳಸಿಯನ್ನ ಕಿತ್ಕೊಂಡು ತಗೊಂಡ್ ಬರುವಾಗ ಒಂದು ದಿವಸ ನಸುಕಿನಲ್ಲಿ ಒಂದು ಪುಟ್ಟ ಅವಾಗ್ತಾನೆ ಹುಟ್ಟಿರುವಂತ ಒಂದು ಹೆಣ್ಣು ಮಗಳು ಕನ್ಯಾಮಣಿ ಅವ್ರಿಗೆ ಅಲ್ಲಿ ಕಾಣಿಸ್ಕೊಳ್ತಾರೆ. ವಿಶೇಷವಾದಂತ ಕಾಂತಿ ಇರುತ್ತೆ. ಅದು ಭೂಮಿ ಮೇಲೆ ಮಲ್ಕೊಂಡಿದೆ ಅಂತ ಭೂದೇವಿ ಅಂಶಾನೆ ಅಂತ ಹೇಳಿ ಅದಕ್ಕೆ ಕೋದೈ ಅಂತ ನಾಮಕರಣವನ್ನ ಅವರು ಮಾಡ್ತಾರೆ. ತಮಿಳಿನಲ್ಲಿ ಕೋದೈ, ಕನ್ನಡದಲ್ಲಿ ಹೇಳೋದಾದ್ರೆ ಗೋದಾ ಅಂತ ಅರ್ಥ ಬರುತ್ತೆ. ಸೊ ಇವ್ರೇನ್ ಮಾಡ್ತಾರೆ, ಅವರನ್ನ ಮನೆಗೆ ಕರ್ಕೊಂಡ್ ಬಂದು ತುಂಬಾ ಪ್ರೀತಿಯಾಗಿ ದೇವರೇ ನಮಗೆ ಕೊಟ್ಟಿರುವಂತ ವರ ಅಂತ ಹೇಳಿ ತುಂಬಾ ಚೆನ್ನಾಗಿ ಲಾಲನೆ ಪಾಲನೆಯನ್ನ ಮಾಡಕ್ಕೆ ಶುರು ಮಾಡ್ತಾರೆ. ಈ ಗೋದಾದೇವಿ ಆ, ನಂತರ ಬಂದು ಆಂಡಾಳ್ ಅಂತ ಒಂದು ಹೆಸರು ಪಡ್ಕೊಂಡು ಶ್ರೀರಂಗನಾಥರ ಜೊತೆ ಕಲ್ಯಾಣೋತ್ಸವವನ್ನ ಮಾಡ್ಕೊಳ್ತಾರೆ ಶ್ರೀರಂಗಮ್ಮಲ್ಲಿ. ಇಲ್ಲಿ ಮದುವೆ ಅಥವಾ ಕಲ್ಯಾಣೋತ್ಸವ ಅಂತಂದ್ರೆ ದೇವತೆಗಳ ಪ್ರಕಾರ ಅದು ಸಾಯುಜ್ಯವನ್ನ ಹೊಂದೋದು ಅನ್ನೋ ಒಂದು ರೀತಿಯಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಮಾರ್ಗಶಿರ ಮಾಸದ ಇಪ್ಪತ್ತೇಳನೇ ದಿವಸ, ಸಂಕ್ರಾಂತಿಗೂ ಮುಂಚೆ ಬರುವಂತ ಭೋಗಿ ಹಬ್ಬದ ದಿವಸ, ಪ್ರತಿ ವರ್ಷ ಸಾಮಾನ್ಯವಾಗಿ ಜನವರಿ ಹನ್ನೊಂದ್ ಹನ್ನೊಂದನೇ ತಾರೀಕು ತಿರುಪತಿಯಲ್ಲಿ ಮತ್ತೆ ಎಲ್ಲಾ ವೈಷ್ಣವ ಪಂಥದ ದೇವಾಲಯಗಳಲ್ಲಿ ಆಂಡಾಳ್ ಮತ್ತೆ ಶ್ರೀರಂಗನಾಥರ ಒಂದು ಕಲ್ಯಾಣೋತ್ಸವವನ್ನ ತುಂಬಾ ವಿಜೃಂಭಣೆಯಿಂದ ಆಚರಿಸಲಾಗತ್ತೆ. ತುಂಬಾ ಸಂತೋಷವಾದಂತ ವಾತಾವರಣಗಳಿರುತ್ತೆ. ಏನಪ್ಪಾ ನಂಬಿಕೆ ಅಂತಂದ್ರೆ, ಈ ಕಲ್ಯಾಣೋತ್ಸವವನ್ನ ನೋಡೋ ಅಂತ ಅವಿವಾಹಿತರಿಗೆ ಮದುವೆ ಆಗತ್ತೆ, ಮತ್ತೆ ಮಕ್ಕಳಿಲ್ದವ್ರಿಗೆ ಮಕ್ಕಳಾಗತ್ತೆ, ಸಕಲ ಸೌಭಾಗ್ಯಗಳು ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ತುಂಬಾ ಅಚಲವಾದಂತ ನಂಬಿಕೆ ವೈಷ್ಣವ ಪಂಥದವ್ರಿಗೆ ಇದೆ.
ಈ ಮಗು ಸಿಕ್ತು ಅವ್ರಿಗೆ ತುಳಸಿ ವನದಲ್ಲಿ ಮನೆಗೆ ಕರ್ಕೊಂಡ್ ಬಂದ್ರು. ತುಂಬಾ ಲಾಲನೆ ಪಾಲನೆ ಮಾಡ್ತಾ ಆ ಮಗುನ ಸಾಕ್ತಾ ಇದ್ರು. ಶ್ರೀರಂಗನಾಥರ ಬಗ್ಗೆ ಕತೆಗಳನ್ನ ಹೇಳ್ತಾ ಇದ್ರು, ಭಗವದ್ಗೀತೆ ಬಗ್ಗೆ ಹೇಳ್ತಾ ಇದ್ರು. ವಟಪತ್ರ ಸಾಯಿ ಕೃಷ್ಣ ಏನಿದಾರಲ್ಲ ಅವ್ರ ಬಗ್ಗೆನೂ ಕೂಡ ಇವರು ಕತೆಗಳನ್ನ ಹೇಳ್ತಾ ಇದ್ರು ವಿಷ್ಣು ಚಿತ್ತರು ಗೋದಾದೇವಿಗೆ. ಇವ್ರಿಗೆ ಶ್ರೀರಂಗನಾಥನ ಮೇಲಿದ್ದ ಒಂದು ಪ್ರೀತಿ ಗೋದಾದೇವಿಗೆ ಬೆಳಿ ಬೆಳೀತಾ ತುಂಬಾ ದುಪ್ಪಟ್ಟಾಗಕ್ಕೆ ಸ್ಟಾರ್ಟ್ ಆಯ್ತು. ಅವ್ರು ಯಾವ ಲೆವೆಲ್ಗೆ ಬಂದ್ಬಿಟ್ರಪ್ಪ ಅಂತಂದ್ರೆ ಹಠ ಮಾಡಕ್ಕೆ ಶುರು ಮಾಡ್ಬಿಟ್ರಂತೆ. ನಾನು ಮದುವೆ ಆಗೋದಾದ್ರೆ ಶ್ರೀರಂಗನಾಥನನ್ನೇ ನಾನು ಮದುವೆ ಆಗ್ತೀನಿ, ಅವರನ್ನ ಬಿಟ್ರೆ ನಾನು ಬೇರೆ ಯಾರನ್ನು ಮದುವೆ ಆಗೋದಿಲ್ಲ ಅಂತ ಹೇಳಿ ಪೆರಿಯ ಆಳ್ವಾರ್, ಅದೇ ವಿಷ್ಣು ಚಿತ್ತರಿದ್ದಾರಲ್ಲ, ಅವ್ರಿಗೆ ಅವರು ತಿಳಿಸ್ತಾರಂತೆ. ಇವರು ಪ್ರತಿದಿನ ಮಾಲೆಯನ್ನ ತಗೊಂಡ್ ಬಂದು ಮನೆಯಲ್ಲಿ ಮಾಲೆಯನ್ನ ಮಾಡಿ ಇಡ್ತಾ ಇದ್ರಂತೆ. ಆ ಮಾಲೆಯನ್ನ ವಟಪತ್ರ ಸಾಯಿ ದೇವಸ್ಥಾನಕ್ಕೆ ತಗೊಂಡೋಗಿ ಹಾಕೋ ಮುಂಚೆ ಇವರು ಆಂಡಾಳ್ ಅವರ ತಂದೆಗೆ ಗೊತ್ತಾಗದೆ ಇರುವಂತ ರೀತಿಯಲ್ಲಿ ಏನ್ ಮಾಡ್ತಿದ್ರಂತೆ, ಆ ಮಾಲೆಯನ್ನ ತಾವೇ ಧರಿಸ್ಕೊಳ್ತಿದ್ರಂತೆ. ಕನ್ನಡಿ ಮುಂದೆ ನಿಂತು ತಾವೇ ಧರಿಸ್ಕೊಂಡು ಆ ಒಂದು ಪ್ರತಿಬಿಂಬದಲ್ಲಿ ಶ್ರೀರಂಗನಾಥರನ್ನೇ ನೋಡ್ತಿದ್ರಂತೆ. ಅಷ್ಟು ಏಕ ಚಿತ್ತದಿಂದ ಅವರು ಪ್ರೀತಿಯನ್ನ ಶ್ರೀರಂಗನಾಥನ ಮೇಲೆ ಅವರು ಇಟ್ಕೊಂಡಿದ್ದಂತ ಮಹಾನ್ ಸಾಧ್ವಿ. ಇವರು ಮದುವೆ ಅಂತಂದ್ರೆ ಸಾಯುಜ್ಯ ಅಂತ ನಾನು ಆಗ್ಲೇ ಹೇಳ್ದೆ. ವಿಷ್ಣು ಚಿತ್ರು ದಿನಾಲು ಈಗ್ಲೇನೆ ಹೂವ ತಗೊಂಡ್ ಬಂದು ಹಂಗೆ ಹಾಕಿ ಇವರು ವಟಪತ್ರ ಸಾಯಿಗೆ ತಗೊಂಡೋಗಿ ಹಾಕುವಾಗ ಗೋದಾದೇವಿ ಧರಿಸಿದ್ದಂತ ಮಾಲೆ ವಟಪತ್ರ ಸಾಯಿಗೆ ಹಾಕಿದ ನಂತರ ವಿಶೇಷವಾದಂತ ಕಳೆ ಆ ದೇವತಾ ಮೂರ್ತಿಗೆ ಬರ್ತಿತ್ತಂತೆ. ಒಂದು ಒಂದು ದಿವಸ ಒಂದೊಂದು ಕಳೆಯಲ್ಲಿ ಕಾಂತಿಯಿಂದ ಆ ವಿಗ್ರಹ ಗೋಚರ ಆಗ್ತಿತ್ತಂತೆ. ಅಲ್ಲಿದ್ದಂತ ಅರ್ಚಕರು ಭಕ್ತರು ಎಲ್ಲರೂ ತುಂಬಾ ಕೊಂಡಾಡ್ತಾ ಇದ್ರಂತೆ. ಒಂದ್ಸತಿ ಹೀಗೆ ಕೃಷ್ಣ ಜಯಂತಿ ಬರುವಾಗ ಅವರು ತುಂಬಾ ವಿಶೇಷವಾದಂತ ಹೂಗಳಿಂದ ಮಾಲೆಯನ್ನ ಮಾಡಿ ಇಟ್ಟಿರ್ತಾರಂತೆ ವಟಪತ್ರ ಸಾಯಿಗೆ ಅರ್ಪಿಸ್ಬೇಕು ಅಂತ. ಪ್ರತಿ ದಿನದಂತೆ ಗೋದಾದೇವಿ ಏನ್ ಮಾಡ್ತಾರೆ, ಆ ದಿವ್ಸ ಕೂಡ ಆ ಮಾಲೆಯನ್ನ ಎತ್ತಿ ಅವ್ರ ಮೇಲೆ ಹಾಕೊಂಡು ಕನ್ನಡಿ ಮುಂದೆ ನಿಂತಿರ್ತಾರಂತೆ. ಮೈ ಮರೆತು ನಿಂತಿರ್ತಾರಂತೆ ಶ್ರೀರಂಗನಾಥನನ್ನ ನೋಡ್ಕೊಂಡು. ಆಗ ಪೆರಿಯಾಳ್ವಾರ್ ಇದನ್ನ ನೋಡಿ, ಅಯ್ಯಯ್ಯೋ ಎಂತ ಅಪಚಾರ ಆಗೋಯ್ತು, ಈ ತರ ಎಲ್ಲ ಮಾಡ್ಬಾರ್ದು, ದೇವರಿಗೆ ಸಮರ್ಪಿಸ್ಬೇಕಾಗಿರುವಂತ ಮಾಲೆಯನ್ನ ಮನುಷ್ಯ ಮಾತ್ರ ನಾವು ಹಾಕೊಳ್ಬಾರ್ದು ಅಂತ ಹೇಳ್ತಾರಂತೆ. ಅವಾಗ ಅವ್ರಿಗೆ ಗೋದಾದೇವಿಗೆ ತುಂಬಾನೇ ಬೇಜಾರಾಗೋಗುತ್ತಂತೆ. ಸರಿ ಅಂತ ಹೇಳಿ ಬೇರೆ ಒಂದು ಹೊಸದಾದಂತ ಮಾಲೆಯನ್ನ ಮಾಡಿ ಆ ದಿನ ವಟಪತ್ರ ಸಾಯಿಗೆ ಅರ್ಪಿಸ್ತಾರಂತೆ. ಆ ದಿನ ದೇವತಾ ವಿಗ್ರಹದಲ್ಲಿ ಕಳೆನೇ ಬರೋದಿಲ್ವಂತೆ, ಮಂಕ್ ಮಂಕಾಗಿರುತ್ತಂತೆ. ಅಲ್ಲಿದ್ದಂತ ಭಕ್ತರು ಎಲ್ಲರೂ ಮಾತಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಾರಂತೆ, ಏನಾಯ್ತು ಈ ದಿವ್ಸ ದೇವತಾ ವಿಗ್ರಹದಲ್ಲಿ ಈ ತರ ಒಂದು ಕಳೆನೇ ಇಲ್ದಂಗ ಆಗಿದೆಯಲ್ಲ ಅಂತ ಹೇಳಿ. ಪೆರಿಯಾಳ್ವಾರ್ ಅವರು ಆ ದಿವ್ಸ ಸ್ವಲ್ಪ ಮಂಕಾಗೆ ಮನೆಗೆ ಬರ್ತಾರಂತೆ.
ಗೋದಾದೇವಿ ಮಾತನಾಡಿದಂತ ಮಾತುಗಳು ಅವರಿಗೆ ಮನಸ್ಸಿನಲ್ಲಿ ಬರುತ್ತಂತೆ. ಅಯ್ಯೋ, ಆ ಮಗುನ ಬೈದ್ಬಿಟ್ನಲ್ಲ ನಾನು, ಅವಳು ತನ್ನ ಹೃದಯದಲ್ಲಿ ನಾನು ಶ್ರೀರಂಗನನ್ನ ನೋಡ್ತಾ ಇದ್ದೀನಿ, ನಾನು ಕನ್ನಡಿಯಲ್ಲೂ ಶ್ರೀರಂಗನನ್ನ ನೋಡ್ತಾ ಇದ್ದೀನಿ, ಹಾಗಾಗಿ ಆ ಮಾಲೆ ಸಮರ್ಪಣೆ ನಾನು ಏನ್ ಮಾಡ್ದೆ ಅದು ಶ್ರೀರಂಗನಾಥನಿಗೆ ಮಾಡ್ದೆ, ಅದು ನಾನು ಹಾಕೊಂಡಿಲ್ಲ ಅಂತ ಅಂತ ಹೇಳಿದಂತ ಒಂದು ಆ ಮಾತುಗಳು ಅವರ ಕಿವಿಯಲ್ಲಿ ಬಿತ್ತಂತೆ. ಮತ್ತೆ ಭಕ್ತರೆಲ್ಲ ಆಡಿದಂತ ಮಾತುಗಳು, ಮಂಕಾಗಿತ್ತು ವಿಗ್ರಹ, ಅದನ್ನೆಲ್ಲ ನೆನಪಿಸ್ಕೊಂಡು ಇವರು ನಿದ್ದೆಗೆಟ್ಟಿದ್ರಂತೆ ರಾತ್ರಿ ಎಲ್ಲ. ಬೆಳಗ್ಗಿನ ಜಾವ ಬಂದು ಅವ್ರಿಗೆ ಒಂದು ಕನಸು ಬೀಳುತ್ತಂತೆ. ಆ ಕನಸಿನಲ್ಲಿ ಶ್ರೀರಂಗನಾಥರ ದರ್ಶನ ಆಗತ್ತಂತೆ. ಶ್ರೀರಂಗನಾಥರು ಸಾಕ್ಷಾತ್ ಅವರೇ ಇವರ ವಿಷ್ಣು ಚಿತ್ತರ ಕನಸಿನಲ್ಲಿ ಬಂದು ಹೇಳ್ತಾರಂತೆ, ನಿಮಗೆ ನಾನು ಆಂಡಾಳ್ ಅಂತ ಏನಿದಾರಲ್ಲ ಗೋದಾದೇವಿ, ಅವರನ್ನ ನಿಮಗೆ ಯಾಕೆ ನಾನು ಕೊಟ್ಟಿದ್ದಂತಂದ್ರೆ ನೀವು ಬರೆಯುವಂತ ಹಾಡುಗಳನ್ನ ಅವರು ಹಾಡ್ಬೇಕು, ಮತ್ತೆ ನೀವು ನಿಮ್ಗೆ ಹೂವ ಮಾಲೆಗಳನ್ನ ಮಾಡಿ ನನ್ಗೆ ಅವರು ಕೊಟ್ಟು ನೀವು ಅದನ್ನ ನನಗೆ ಸಮರ್ಪಣೆ ಮಾಡ್ಬೇಕು ಅಂತ ಅನ್ನೋದಕ್ಕೇನೆ ಆ ನಿಮಗೆ ಗೋದಾದೇವಿನ ನಾನು ಕೊಟ್ಟಿರೋದು. ಅಷ್ಟೇ ಅಲ್ಲ, ನನ್ನ ಹೃದಯವನ್ನ ಅವರು ತಮ್ಮ ಪ್ರೀತಿಯಿಂದ ಗೆದ್ಬಿಟ್ಟಿದ್ದಾರೆ, ಹಾಗಾಗಿ ಅವರು ಹಾಕಿರುವಂತ ಮಾಲೆಯನ್ನೇ ನೀವು ನನಗೆ ತಗೊಂಬಂದು ಕೊಡಿ, ಪರವಾಗಿಲ್ಲ ಅಂತ ಶ್ರೀರಂಗನಾಥರು ಹೇಳಿ ಅಂತರ್ಧಾನರು ಆಗ್ತಾರಂತೆ. ಈ ನಡೆದಿರುವಂತ ವಿಚಾರವನ್ನ ತುಂಬಾ ಖುಷಿ ಪಟ್ಬಿಡ್ತಾರಂತೆ ಪೆರಿಯಾಳ್ವಾರ್. ಅಬ್ಬಾ, ನನ್ ಮಗಳಿಗೆ ಎಷ್ಟು ಶಕ್ತಿ ಇದೆ ಅಪ್ಪ, ದೇವರನ್ನೇ ಆಳುವಂತ ಶಕ್ತಿ, ದೇವರ ಮನಸ್ಸನ್ನೇ ಒಲಿಸಿಕೊಳ್ಳುವಂತ ಶಕ್ತಿ ನನ್ನ ಮಗಳಿಗಿದೆ ಅಂತ ಕೇಳಿ ತುಂಬಾ ಸಂತೋಷ ಪಟ್ಟು ಅವರು ಹೋಗಿ ಆಂಡಾಳ್ರಿಗೆ ಈ ವಿಷಯನ ತಿಳಿಸಿದಾಗ ಅವರು ನಾಚಿ ಮೊಗ್ಗಾಗ್ ಹೋಗ್ತಾರಂತೆ. ಯಾಕಂದ್ರೆ ಬಂದಿದ್ದಿದ್ದು ಅವ್ರ ಕನಸಿನಲ್ಲಿ ಅವ್ರ ಪತಿ ದೇವರಲ್ವೇ, ಅದಕ್ಕೆ. ಶ್ರೀ ರಂಗನಾಥರು ಕನ್ಸಲ್ ಬಂದು ಇನ್ನೊಂದ್ ವಿಷಯನ ಹೇಳಿರ್ತಾರೆ ಪೆರಿಯಾಳ್ವಾರ್ಗೆ. ಇನ್ಮೇಲೆ ಅವರನ್ನ ಕೋದೈ ಅಂತ ಕರೀದೆ ಆಂಡಾಳ್ ಅಂತ ಕರಿಬೇಕು ಅಂತ ಹೇಳ್ಬಿಟ್ಟು ಹೋಗಿರ್ತಾರೆ. ಆಂಡಾಳ್ಗೆ ಅರ್ಥ ಏನಪ್ಪಾ ಬರುತ್ತೆ ಅಂತಂದ್ರೆ ದೈವ ಪತ್ನಿ ಅನ್ನೋ ಒಂದು ಅರ್ಥವ ಬರುತ್ತೆ. ಅದಕ್ಕೆ ಮುಂಚಿತವಾಗ್ಲೇ ಹೇಳಿದ್ದು, ಇವರು ಭೂದೇವಿಯ ಒಂದು ಅಂಶವನ್ನ ಪಡ್ಕೊಂಡು ಹುಟ್ಟಿರೋದ್ರಿಂದ ಇವರು ಖಂಡಿತವಾಗ್ಲೂ ದೈವ ಪತ್ನಿನೇ. ಹಂಗೆ ಹಾಗಾಗೆ ಶ್ರೀರಂಗನಾಥರು ಅವರ ಕನಸಿನಲ್ಲಿ ಬಂದು ಒಂದು ಅಶೂರೆನ್ಸ್ ಕೊಟ್ಟಿದ್ದು, ಇವರು ನನ್ನವರು ಅಂತ ಹೇಳಿ. ಮಾರ್ಗಶಿರ ಮಾಸ ಅಥವಾ ಮಾರ್ಗಳಿ ತಿಂಗಳಂತ ತಮಿಳಲ್ಲಿ ಹೇಳೋದಾದ್ರೆ ಆ ಒಂದು ತಿಂಗಳಲ್ಲಿ ಆಂಡಾಳ್ರವರು ಮೂವತ್ತು ಪಾಸುರಗಳನ್ನ ಬರೀತಾರೆ. ಅದಕ್ಕೆ ತಿರುಪ್ಪಾವೈ ಪಾಸುರಂ ಅಂತ ಹೆಸರು. ಈ ತಿರುಪ್ಪಾವೈ ಪಾಸುರದಲ್ಲಿ ಮೊದಲನೇ ಶ್ಲೋಕದಿಂದ ಕೊನೆಯ ಶ್ಲೋಕದವರೆಗೆ ಇವರು ಎಲ್ಲ ಆಳ್ವಾರ್ಗಳನ್ನ ಮತ್ತೆ ಗೋಪಿಕಾ ಸ್ತ್ರೀಯರನ್ನ ಬೆಳಗ್ಗಿನ ಜಾವ ನಸುಕಿನಲ್ಲಿ ಎದ್ದು ಶ್ರೀರಂಗನಾಥನನ್ನ ಸೇವೆ ಮಾಡೋಣ, ಅವ್ರಿಗೆ ಪೂಜೆ ಪುನಸ್ಕಾರಗಳನ್ನ ಮಾಡೋಣ, ಅದರಿಂದ ನಮ್ಗೆ ತುಂಬಾನೇ ಒಳಿತಾಗತ್ತೆ ಅನ್ನೋ ಒಂದು ಸಂದೇಶವನ್ನ ಅವರ ತಿರುಪ್ಪಾವೈಯಲ್ಲಿ ಅವರು ವರ್ಣನೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ತಿರುಪತಿಯಲ್ಲಿ ಎಲ್ಲಾ ತಿಂಗಳು ಸುಪ್ರಭಾತವನ್ನ ಹೇಳಿ ಆ ದೇವರನ್ನ ಎಬ್ಬಿಸುವಂತ ಒಂದು ಕೈಂಕರ್ಯವನ್ನ ಇಟ್ಕೊಂಡಿರ್ತಾರೆ. ಆದ್ರೆ ಮಾರ್ಗಶಿರ ಮಾಸದಲ್ಲಿ ಮಾತ್ರ ಈ ಹನ್ನೆರಡು ಆಳ್ವಾರರಲ್ಲಿ ಒಬ್ಬರು ಆದಂತ ಈ ಆಂಡಾಳ್ ಏನಿದಾರಲ್ಲ, ಅವರು ಬರ್ದಿರುವಂತ ತಿರುಪ್ಪಾವೈ ಪಾಸುರವನ್ನ ಅಲ್ಲಿ ತಿರುಪತಿಯಲ್ಲಿ ದೇವರನ್ನ ಎಬ್ಬಿಸೋದಕ್ಕೆ ಮೂವತ್ತು ದಿನಗಳ ಕಾಲ ಹಾಡಿ ಅವರನ್ನ ಎಬ್ಬಿಸ್ತಾರಂತೆ. ಈ ಒಂದು ಆಂಡಾಳ್ರವರು ಎಷ್ಟು ಪ್ರೀತಿ ಮಾಡ್ತಾ ಇದ್ರು ಶ್ರೀರಂಗನಾಥರನ್ನ ಅಂತಂದ್ರೆ, ಶ್ರೀರಂಗನಾಥರೇ ಬಂದು ನನ್ನ ನನ್ನ ಹೃದಯವನ್ನ ಗೆದ್ದವಳು ಅಂತ ಪೆರಿಯಾಳಾರ ಹತ್ರ ಹೇಳ್ತಾರೆ ಅಂತಂದ್ರೆ ನೀವು ನೋಡಿ ಹೇಗಿರುತ್ತೆ ಅಂತ. ಅದೇ ತರ ಇನ್ನೊಂದ್ಸತಿ ಶ್ರೀರಂಗನಾಥರು ಇವರ ಕನಸಿನಲ್ಲಿ ಬರ್ತಾರಂತೆ. ಪೆರಿಯಾಳ್ವಾರ್ ಕನಸಿನಲ್ಲಿ ಬಂದು ನಾಳೆ ಬೆಳಗ್ಗೆ ಆಂಡಾಳ್ನ ಕರೆದುಕೊಂಡು ನೀನು ಶ್ರೀರಂಗಕ್ಕೆ ಬರ್ಬೇಕು ಅಂತ ಹೇಳ್ತಾರಂತೆ. ಅದೇ ರೀತಿ ಪಾಂಡ್ಯ ದೇಶದ ದೊರೆಯಾದಂತ ವಲ್ಲಭರಾಯರ ಕನಸಿನಲ್ಲೂ ಕೂಡ ಹೋಗಿ ಶ್ರೀರಂಗನಾಥರು ಹೇಳ್ತಾರಂತೆ, ನೀನು ಅತ್ಯಂತ ಗೌರವ ಮರ್ಯಾದೆಗಳಿಂದ ಪೆರಿಯಾಳ್ವಾರ್ ಹಾಗೂ ಆಂಡಾಳನ್ನ ಕರ್ಕೊಂಡು ಶ್ರೀರಂಗಂ ದೇವಸ್ಥಾನಕ್ಕೆ ಬರ್ಬೇಕು ಅಂತ ಹೇಳ್ತಾರಂತೆ. ಈ ಒಂದು ಸಮಾಚಾರ ತಿಳಿದಂತ ಒಂದು ಪಾಂಡ್ಯದ ದೊರೆ ಶ್ರೀವಳ್ಳೂರು ಶ್ರೀವಳ್ಳಿ ಪುತ್ತೂರಿನ ಒಂದು ಜನ ಮತ್ತೆ ಅರ್ಚಕರು ಎಲ್ಲರ ಜೊತೆನಲ್ಲಿ ತಾಳಮೇಳದೊಂದಿಗೆ ವಿಷ್ಣು ಚಿತ್ತರ ಮನೆಗೆ ಹೋಗಿ ಆಂಡಾಳ್ರನ್ನ ಮದುವೆ ಹುಡುಗಿ ತರ ಅಲಂಕಾರ ಮಾಡಿ ಆಭರಣಗಳೆಲ್ಲ ಹಾಕಿ ಅವರಿಗೆ ಚೆನ್ನಾಗಿರುವಂತ ಹೂಮಾಲೆಯನ್ನ ಹಾಕಿ ತುಂಬಾ ಚೆನ್ನಾಗಿದ್ರಂತೆ ಅವರು ನೋಡೋದಕ್ಕೆ ಆಂಡಾಳ ಆ ದಿವಸ. ಅವರನ್ನ ಪಲ್ಲಕ್ಕಿಯಲ್ಲಿ ಕೂರಿಸ್ಕೊಂಡು ಮೆರವಣಿಗೆ ಬಂದ್ರಂತೆ. ಆ ಮೆರವಣಿಗೆ ನೀವು ಶ್ರೀರಂಗಂ ದೇವಸ್ಥಾನ ನೋಡಿದ್ರೆ ಅದು ತುಂಬಾ ದೊಡ್ಡದಾದಂತ ದೇವಸ್ಥಾನ. ಆ ಆ ದೇವಸ್ಥಾನಕ್ಕೆ ಜನ ಬಂದು ಕಿಕ್ಕಿರ್ದು ನೋಡ್ತಿದ್ರಂತೆ. ದೇವರ ಶ್ರೀರಂಗನಾಥರ ದೇವರ ಒಂದು ಮನಸ್ಸನ್ನೇ ಗೆದ್ದಂತ ಸ್ತ್ರೀ ಯಾರು ಅಂತ ನೋಡ್ಲಿಕ್ಕೆ ಅಷ್ಟು ಕಿಕ್ಕಿರ್ದು ಜನ ನಿಂತಿದ್ರಂತೆ. ಅಂತ ಜನ ಸಮ್ಮುಖದಲ್ಲಿ ಅವರು ಆ ಗರ್ಭಗುಡಿ ಹತ್ರ ಹೋಗ್ತಾರಂತೆ, ತಂದೆ ತಾಯಿಗಳ ಒಂದು ಕೈಯನ್ನ ಹಿಡ್ಕೊಂಡು ಶ್ರೀರಂಗನಾಥರನ್ನ ಸೇರ್ಲಿಕ್ಕೆ ಅಂತ. ಶ್ರೀರಂಗನಾಥರ ಗರ್ಭಗುಡಿ ಬರ್ತಿದ್ದ ಹಾಗೆ ಅವರು ಅವರ ತಂದೆ ತಾಯಿ ಆಚೆ ನಿಲ್ತಾರಂತೆ. ಅವರು ತುಂಬಾ ಸಂತೋಷದಿಂದ ಗರ್ಭಗುಡಿಯ ಒಳಗಡೆ ಕಾಲಿಟ್ಟು ಹೋಗಿ ಮೊದಲನೇ ಬಾರಿಗೆ, ಯಾಕಂದ್ರೆ ಸ್ತ್ರೀಯರಿಗೆ ಗರ್ಭಗುಡಿಯಲ್ಲಿ ಪ್ರವೇಶ ಇಲ್ಲ ನಮ್ಮ ಹಿಂದೂ ಸಂಪ್ರದಾಯಗಳಲ್ಲಿ, ಆದ್ರೇನುವೆ ಅವರು ಆಳ್ವಾರಾದ್ರಿಂದ ಅವರನ್ನ ಮೊದಲನೇ ಸತಿ ಅವರು ಒಳಗಡೆ ಹೋಗಿ ಆ ದಿವ್ಯ ಮಂಗಳ ನೇತ್ರ ಏನಿದೆ ತಾವರೆ ತರ ಇರುವಂತ ಶ್ರೀರಂಗನಾಥರ ಒಂದು ಕಣ್ಣುಗಳನ್ನ ನೋಡ್ತಾರಂತೆ. ಆ ಕಣ್ಣುಗಳನ್ನ ನೋಡ್ತಾ ಇದ್ದ ಹಾಗೇನೆ ಅವರ ಒಂದು ಆತ್ಮ ಜ್ಯೋತಿ ಏನಿದೆ ಶ್ರೀರಂಗನಾಥರಲ್ಲಿ ಲೀನವಾಗೋಗುತ್ತಂತೆ. ಆ ತರ ಅವರು ಸಾಯುಜ್ಯವನ್ನ ಪಡ್ಕೊಂಡಂತ ಮಹಾನ್ ಆಳ್ವಾರ್ ಆಂಡಾಳ್ರವರು. ಶ್ರೀರಂಗನಾಥರ ಮನಸೂರೆಗೊಂಡಂತ ಆಂಡಾಳ್ರವರು ರಚಿಸಿದಂತ ತಿರುಪ್ಪಾವೈಯನ್ನ ಶ್ರದ್ಧಾ ಭಕ್ತಿಗಳಿಂದ ಮಾರ್ಗಶಿರ ಮಾಸದಲ್ಲಿ ಯಾರು ಮೂವತ್ತು ದಿನಗಳ ಕಾಲ ಬೆಳಗ್ಗಿನ ಜಾವದಲ್ಲಿ ಶ್ರದ್ಧಾ ಭಕ್ತಿಯಿಂದ ಪಠಿಸ್ತಾರೆ ಅವರ ಇಷ್ಟಾರ್ಥಗಳೆಲ್ಲ ನೆರವೇರತ್ತೆ. ಅಷ್ಟೇ ಅಲ್ಲ, ಏಕಚಿತ್ತದಿಂದ ಆ, ಪಠನೆ ಮಾಡಿದ್ರೆ ಮೋಕ್ಷ ಕೂಡ ಪ್ರಾಪ್ತಿಯಾಗತ್ತೆ ಅನ್ನೋ ಒಂದು ನಂಬಿಕೆ ವೈಷ್ಣವ ಪಂಥದವರಿಗೆ ಇದೆ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಒತ್ತೋದನ್ನ ಮರಿಬೇಡಿ. ನಿಮ್ಮ ಹಾರೈಕೆ ಆಶೀರ್ವಾದಗಳು ಸದಾ ನಮ್ಮ ಮೇಲಿರ್ಲಿ. ನಿಮ್ಮ ಆರೋಗ್ಯ ನೆಮ್ಮದಿ ನಿಮಗೆ ಪ್ರಾಮುಖ್ಯತೆಯಾಗಿರ್ಲಿ ಅಂತ ಹೇಳ್ತಾ ನಮಸ್ತೆ.
ವಿಷ್ಣುಚಿತ್ತ ತನೂಜಾಯೇ ಗೋದಾಯೇ ನಿತ್ಯ ಮಂಗಲಂ. ಮಂಗಳಂ ಶ್ರೀ ಗೋದಾದೇವಿಗೆ, ಮಂಗಳಂ ಶ್ರೀ ರಂಗನಾಥಗೆ, ಮಂಗಳಂ ನಿಜ ಭಕ್ತ ವೃಂದಕ್ಕೆ, ಮಂಗಳಂ ಜಯ ಮಂಗಳಂ ಶುಭ ಮಂಗಳಂ. ಎಲ್ಲರಿಗೂ ಶುಭವಾಗಲಿ. ನಮಸ್ತೆ.